ನಮಸ್ಕಾರ ಗುರು, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗ ನಾವೆಲ್ಲಿದ್ದೀವಿ ಅಂದರೆ ಆದಿಚುಂಚನಗಿರಿ ಬೆಟ್ಟದ ಹತ್ರ ಇದ್ದೀವಿ. ಬನ್ನಿ ಇವಾಗ ದರ್ಶನ ಮಾಡಕ್ ಹೋಗೋಣ.
ಕನ್ನಡ ನಾಡಿನ ಐತಿಹಾಸಿಕ ಸುಕ್ಷೇತ್ರ ಶ್ರೀ ಆದಿಚುಂಚನಗಿರಿ ಕ್ಷೇತ್ರ ಪಾಲಕರಾದ ಶ್ರೀ ಭೈರವೇಶ್ವರ ಸ್ವಾಮಿಯವರ ದೇವಸ್ಥಾನ.
ಗುರು, ಇಲ್ಲಿ ಫೋಟೋ ತೆಗೆಯುವುದನ್ನು ನಿಷೇಧಿಸಲಾಗಿದೆ ಅಂತ ಹಾಕಿದ್ರು. ಒಳಗಡೆ ಹೋಗಿ ವೀಡಿಯೋನೇ ಮಾಡ್ಕೊಂಬಂದ್ಬಿಟ್ಟಿದ್ದೀನಿ ನಾನು. ಅದು ಇವಾಗ ವೀಡಿಯೋ ನೋಡ್ಬೇಕಾದ್ರೆ ಗೊತ್ತಾಗ್ತಾಯಿದ್ದು ನನಗೆ, ಅದು ಫೋಟೋ ವೀಡಿಯೋ ಎಲ್ಲ ತೆಗಿಬಾರ್ದು ಅಂತ ಹಾಕಿದ್ದಾರೆ ಅಂತ.
ಇವಾಗ ಕಾಲಭೈರೇಶ್ವರ ಸ್ವಾಮಿ ದರ್ಶನ ಆಯಿತು, ಮುಗಿಸ್ಕೊಂಡು ಇವಾಗ ಮೇಲ್ಗಡೆ ಗಂಗಾಧರೇಶ್ವರ ಸ್ವಾಮಿ ದರ್ಶನ ಮಾಡಕ್ ಹೋಯ್ತಾ ಇದ್ದೀವಿ.
ಏ ರೈಟ್ ಅಳಲೆ, ಏ ರೈಟ್ ಅಳಲೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಏಯ್, ಎಲ್ಲ ಬ್ಲಾಗಲ್ಲಿ ಬರ್ತೀರಾ ನೋಡ್ಕೊಳ್ಳಿ. ಯಾವ ಬ್ಲಾಗ್, ಯಾವ Youtube ಚಾನಲ?
ಹಾಂ ಅಣ್ಣ, ರಿಯೋ ಟೂರಿಸಮ್. ಹಾಂ ನೋಡು.
ನಿಮ್ಗೆ ಯಾಕೆ ಬೇಕದು?
ಹಾಂ, ಡಿಟೆಂಡು ಅಲ್ಲಿ ನೋಡಲ್ಲ ಮಸ್ತಾಗಿ. ಏಯ್ ಓಹೋ, ಕ್ಯಾಮ್ರಾ ಹಿಡ್ಕೊಂಡು ಇಳಿಯೋದು ಹೆವಿ ಕಷ್ಟ ಐತೆ. ಬಾರ ಇಲ್ಲಿ, ಹೆಂಗೋ ಕಾಲಾಗ್ತೆ ಅಲ್ಲಿ ಗಂಟ.
ಇರಿ ಬ್ರೋ, ಹೇಳು, ಹತ್ಬಿಡ್ತೀನಿ ನಾನು.
ಹುಷಾರು ಬ್ರೋ. ಮಾತಾಡೋ ಶಿಷ್ಯ, ಏನಾದರೂ ಮಾತಾಡು, ಕಮಾನ್ ಗುರು. ಬೆಟ್ಟ ಹತ್ತಾಕ ಹೋಯ್ತಾ ಇದ್ದೀವಿ ಇವಾಗ. ಅಲ್ಲ, ಆಲ್ರೆಡಿ ಹತ್ತುತ್ತಾ ಇದ್ದೀವಿ. ಫುಲ್ಲು ಪೀಕ್ ಹೋಗ್ಬಿಟ್ಟು ತೋರಿಸ್ತೀವಿ ಬನ್ನಿ ಹೆಂಗಿದೆ ಅಂತ. ಸರಿ ಬಾ.
ಬಯಶು ಅವನ ಆ ಕಡೆ
ಈಶಾ, ನೀನು ಸೈಕ್ ಮಾಡಿದೆ ಇವಾಗ, ನನ್ಗಿಲ್ಲ ಹತ್ತಕ್ಕೆ ಆಯ್ತಲ್ಲ.
ಅವನ ಆ ಕಡೆ ಬರ್ತಾನ. ಇವ್ರು ರೆಕಾರ್ಡ್ ಮಾಡ್ಕೊಂಡ್ ಬೇರೆ ಹಿಡ್ಕೊ ಹೋಯ್ತವ್ರಿ.
ಅಷ್ಟೇ, ನಾವು ಗೊತ್ತಲ್ಲ, ಸಾಹಸ, ಹೆವಿ ಸಾಹಸ.
ನನ್ನ ಫೋನ್ ಸಿಕ್ತು ಮಿಸ್ಸು ದಿಶಾ, ಕಾಲ್ ಬೇರೆ ಜಾರ್ತಾವನೆ.
ಹಾಂ ಶಿಷ್ಯ, ನೀನು ಒಬ್ಬಂದು ಮಾಡ್ತೀನಿ ಹೋಗಪ್ಪ. ಹುಷಾರಪ್ಪ, ಇದು ತಂದಿದ್ದೆ ಇವಾಗ ಕೂಳಿಯಾಗಿರೋದು.
ಆ ಒಂದು,
ನನಗೆ ಇಲ್ಲ ಎತ್ಕೊಳಕ್ ಆಯ್ತಲ್ಲ.
ಆ ಎರಡು,
ಕೈಗೆ ಹಾಕ್ತೀನಿ, ಕ್ಯಾಚ್ ಇಟ್ಕೊಂಬಿಡು ಆಯ್ತಾ.
ಆ ಮೂರು.
ಏ ಏನು ಭಯ ಆಗುತ್ತೋ? ಬಿದ್ಗಿದ್ದು ಹೋಗಿದ್ರೆ ಇವಾಗ. ಅಂತ ಕಡಿದ್ರೆ ಬಾಯ್ ಬಾಯ್. ಜಾರೋ ಜಾರೋ.
ಏಯ್, ನಿನ್ ಬಟ್ಟೆ ಏನಾಗ್ಬೇಕು?
ಇದೇನ್ ಕೊಳೆಯಾಗಿ ನಿಂತಿರ್ಬೇಕ ಬಂಡೆ?
ಓ, ಅದ್ ಯಾರ್ಯಾರ ಹತ್ತವ್ರ ಕೊಳ್ಕ.
ಎಲ್ರಿಗಿಂತ ಈಸಿಯಾಗಿ ಇಳ್ದಿದೆ ಅವನು.
ನಡಿ ಬೇಡ ಸೋನು, ಕಾಲ್ ಗಾಯ ಆಗದೆ ಕಣಪ್ಪ, ಕಾಲ್ ಗಾಯ ಆಗದೆ.
ಟ್ರೈ ಮಾಡ್ಬೇಕು ಸುಮ್ಮನೆ ಆಗಲಿ ಸುಮ್ಮನೆ.
ನೀನೇ ನೀನೇ ಎಲ್ಲ ಹೇಳ್ಕೊಟ್ಬಿಡ.
ಏಯ್ ಹೋಗಂಬ ಟ್ರೈ ಮಾಡೋದು ಗಟ್ಟಿ ಗಟ್ನ ಚೇಂಜ್
ಹಂಗ ಅಳ್ಳಾಡ್ದಿಲ್ಲ ಹೇಳ್ತೀನಿ.
ಅಲ್ಲಿಗ್ ನಡಿ ನೀನ್, ಅಲ್ಲಿಂದಲೇ ತಳ್ಳು.
ನಿನ್ನೆಲ್ಲ ಎಂದಲ್ಲ.
ಅಪ್ಪ ನೋಡಪ್ಪ ಹೆಂಗ್ ಅಳ್ಳಾಡ್ಸ್ತಾಳೆ.
ಹ್ಞೂ ಏ ಸುಮ್ಮನೆ ಬಿಡ, ಸುಮ್ಮನಿಲ್ಲ ಎತ್ತರ ಬಿಡ ನೀನು.
ನೀವು ಅಲ್ಲಿ ನೋಡಪ್ಪ.
ಅಪ್ಪಿ ಬೇಕು ಬೇಕು ಹತ್ಬೇಕು ನೀನು.
ಬಿಡ ಸುಮ್ಮನೆ ಬಾ ಸುಮ್ಮನೆ ಬಿಡ.
ಅಪ್ಪ ಅಪ್ಪ
ಓ, ನೀನು ಚೈನ್ ಹಿಡ್ಕೊಳ್ಳೋದೆ ಎಷ್ಟೋ ತನಕ ಮಾಡಿದ್ರೆ
ಟ್ರೈ ಮಾಡ್ತೀಯಾ?
ಬೇಡ, ಕಾಲ್ ಗಾಯ ಅವಳು ಹಿಂಗ್ ಊರಿದ್ರೆ ನೋವು ಬಂದ್ಬಿಡ್ತದೆ.
ನಾನು ಹೆಂಗೋ ಬರೋದು ಮತ್ತೆ.
ಟ್ರೈ ಮಾಡ್ತೀನಿ ಬಿಡು.
ಲೇ, ನಿನಗೆ ಹೆಂಗೋ ಗೊತ್ತು?
ಹಾಂ
ಕೊಡಿಲಿ
ನಿನ್ ನಿನ್ ಮೊದ್ಲತ್ತು, ನಿನ್ ಮೊದ್ಲತ್ತು, ನಾನು ನೋಡ್ಕೊಂಡು ಹಚ್ತೀನಿ.
ಸುಮ್ಗಿರ ಹೋಗು.
ಫೋನ್ ಕೊಡಲ್ಲ, ಫೋಟೋ ತೆಗಿತೀನಿ.
ಬೇಡಕ್ಕೆ ಹೋಗು ಸುಮ್ಮನೆ ಅದೇ ಕೊಡ್ತೀನಿ.
ತೆಗಿತೇನೆ.
ಹ್ಮ್ ನಾ ಕೊಡ್ತಕ್ಕ ಕಾಸೆ.
ಅಲ್ಲಿಂದ ಹೋಗ್ಬಿಟ್ಟು ಫೋನ್ ಏನಾದ್ರು ಬೆಳ್ಸು, ನಿಮ್ಮ ಮಮ್ಮಿ ನಿನ್ ಫೋಟೋ ಹಾಕ್ತಾಳೆ.
ಹತ್ತುವಾಗ ಸ್ಟೆಪ್ ಸ್ಟೆಪ್ ಅಂತ ಹತ್ಬೇಕು.
ನಡಿ, ಹತ್ತು.
ಹೋಗು. ನಾನು ಬಂದೆ.
ಅಪ್ಪ ನಾನು ಕಾಲ್ ಬರ್ತೀನಿ, ಕೊಡ್ತೀಯ ಕೊಡಲ್ವಾ? ಕೊಡ್ತೀಯ ಕೊಡಲ್ವಾ? ಈ ಫೋಟೋ ತಗೋತೀನಿ, ಒಂದ್ ಫೋಟೋನು ತಂದಿಲ್ಲ.
ನಮಸ್ಕಾರ. ಮತ್ತೆ ತಪಾ
ಮಾತಾಡು ಶಿಷ್ಯ. ಕಲ್ಗೂ ಅದಕ್ಕೂ ಕಾಣಿಸ್ತಾನೆ ಇಲ್ಲ ಅನ್ಕೋದು. ಕರೆಕ್ಟಾಗಿ ಕಲ್ ಕಲರೇ ಐತೆ.
Same, same, but different.
Guru, experience ಮಾತ್ರ ಕ್ರೇಜಿಯಾಗಿತ್ತು. ಅಲ್ಲಿ ಮೇಲೆ ಹೋಯ್ತಾ ಹೋಯ್ತಾ ಇದ್ದೆ, ಅಲ್ಲಿ ಮೇಲೆ ಹೋಯ್ತಾ ಹೋಯ್ತಾ ಇದ್ದಂಗೆ ಹಂಗೆ ಫುಲ್ಲು ಕಾಲೆಲ್ಲ ಸೆಟ್ ಆಗ್ಬಿಡ್ತದೆ ಹಂಗೆ.
ಬಂಡೆ ಎಲ್ಲ ಫುಲ್ ಜಾರ್ತಾ ಇತ್ತು. ಹಂಗೋ ಹಿಂಗೋ ಮಾಡಿ ಹತ್ತಿ.
ಹತ್ತಿ ಇಳ್ಕೊಂಡ್ ಬಂದಿದ್ದೀವಿ ಇವಾಗ, ಬರ್ತಾ ಹೋಯ್ತಾ ಇದ್ದೀವಿ ಇವಾಗ ಮನೆಗೆ ಅಷ್ಟೇ. ವ್ಲಾಗು ಬಾಯ್ ಬಾಯ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಎಲ್ಲ ಮಾಡಿ ಸಪೋರ್ಟ್ ಮಾಡಿ. ಇಷ್ಟು ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾಯಿದ್ದೀವಿ.